Chhatrapati Shivaji ಬಗ್ಗೆ Infoo Brigade channel ಕಡೆಯಿಂದ ತಿಳಿಸಲಾಗಿದೆ. ಪ್ರತಿಯೊಬ್ಬರೂ ತಿಳಿಯಲೇಬೇಕಾದ ವಿಷಯಗಳು. ಛತ್ರಪತಿ ಶಿವಾಜಿ ಮಹಾರಾಜರು ಭಾರತದ ಇತಿಹಾಸದಲ್ಲಿ ಅತಿ ಶ್ರೇಷ್ಠ ಯೋಧರು ಮತ್ತು ಆಡಳಿತಗಾರರಲ್ಲಿ ಒಬ್ಬರು. ಅವರು ಕೇವಲ ತಲವಾರಿನಿಂದಲೇ ಅಲ್ಲ, ಬುದ್ಧಿ, ತಂತ್ರ ಹಾಗೂ ಧೈರ್ಯದ ಮೂಲಕವೂ ಶತ್ರುಗಳನ್ನು ಸೋಲಿಸಿದರು. ಶಿವಾಜಿ ಮಹಾರಾಜರ ಯುದ್ಧ ರೀತಿ, ನೀತಿ, MilitaryStrategy ಆ ಕಾಲದಲ್ಲಿ ಸಂಪೂರ್ಣ ಹೊಸ ಮಾದರಿಯಲ್ಲಿತ್ತು. ಅವರು ಗುರಿಲ್ಲಾ ಯುದ್ಧ, Guerrilla Warfare ತಂತ್ರವನ್ನು ಅಳವಡಿಸಿಕೊಂಡು ಯಶಸ್ಸು ಗಳಿಸಿದರು. ಮಹಾರಾಜರು ಯುದ್ಧವನ್ನು ನೇರವಾಗಿ ದೊಡ್ಡ ಸೇನೆಯ ಮೂಲಕ ನಡೆಸುವುದಕ್ಕಿಂತ ಶತ್ರುವಿನ ದೌರ್ಬಲ್ಯವನ್ನು ಹುಡುಕಿ ಅಲ್ಲಿ ದಾಳಿ ಮಾಡುವುದನ್ನು ಮಹತ್ವ ನೀಡಿದರು. ಅವರ ಗುರಿಲ್ಲಾ ತಂತ್ರದ ಮುಖ್ಯ ಅಂಶಗಳು ವೇಗ, ಅಚ್ಚರಿ ದಾಳಿ, ಶತ್ರುವಿನ ಸರಬರಾಜು ಮಾರ್ಗಗಳನ್ನು ಕತ್ತರಿಸುವುದು ಮತ್ತು ತಕ್ಷಣ ಹಿಂದಕ್ಕೆ ಸರಿಯುವಿಕೆ. ಇಂತಹ ದಾಳಿಯಿಂದ ಶತ್ರು ಗೊಂದಲಕ್ಕೀಡಾಗುತ್ತಿತ್ತು ಮತ್ತು ದೊಡ್ಡ ಸೇನೆಯೂ ಸಹ ಅಸಹಾಯವಾಗುತ್ತಿತ್ತು. ಶಿವಾಜಿ ಮಹಾರಾಜರು ಕೋಟೆಗಳನ್ನು ತಮ್ಮ ಶಕ್ತಿಯ ಕೇಂದ್ರಗಳನ್ನಾಗಿ ರೂಪಿಸಿದರು. ಅವರು ಅಸಾಧ್ಯ ದುರ್ಗಗಳನ್ನು ನಿರ್ಮಿಸಿ ಶತ್ರುಗಳ ವಿರುದ್ಧ ಭದ್ರವಾದ ಆಧಾರ ಕೇಂದ್ರಗಳನ್ನು ಹೊಂದಿದರು. ಪ್ರತಿಯೊಂದು ಕೋಟೆಯು ತನ್ನದೇ ಆದ ರಕ್ಷಣಾ ವ್ಯವಸ್ಥೆ, ಆಹಾರ ಸಂಗ್ರಹಣೆ ಮತ್ತು ನೀರಿನ ಸೌಲಭ್ಯ ಹೊಂದಿತ್ತು. ಇದರಿಂದ ಶತ್ರು ಕೋಟೆಯನ್ನು ಸುತ್ತುವರೆದರೂ ಒಳಗಿನ ಸೈನಿಕರು ದೀರ್ಘಕಾಲ ಹೋರಾಡಲು ಸಿದ್ಧರಾಗಿದ್ದರು. ಮಹಾರಾಜರು ಸಮುದ್ರದ ಪ್ರಾಮುಖ್ಯತೆಯನ್ನು ಅರಿತು ಅರಮಡ ನವಲ್ ಫೋರ್ಸ್ ಅನ್ನು ನಿರ್ಮಿಸಿದರು. ಆ ಕಾಲದಲ್ಲಿ ಇದು ಅಪರೂಪವಾಗಿತ್ತು. ಸಿಂಧು, ಕೊಂಕಣ ಕರಾವಳಿಯಲ್ಲಿ ಅವರ ನೌಕಾಪಡೆ ದಾಳಿ ನಡೆಸಿ ವಿದೇಶಿ ಆಕ್ರಮಣಕಾರರ ವಿರುದ್ಧ ತಡೆಗಟ್ಟಿತು. ಇದರಿಂದ ಅವರು ಭಾರತದ ನೌಕಾಪಡೆಯ ಜನಕ ಎಂಬ ಬಿರುದನ್ನು ಪಡೆದರು. ಶಿವಾಜಿ ಮಹಾರಾಜರು ಯುದ್ಧದಲ್ಲಿ ಕೇವಲ ಶೌರ್ಯವನ್ನೇ ಅಲ್ಲ, ನೀತಿಯನ್ನು ಪಾಲಿಸಿದರು. ಮಹಿಳೆಯರ ಗೌರವ, ಸಾಮಾನ್ಯ ಜನರ ಜೀವ, ಸಂಪತ್ತಿನ ರಕ್ಷಣೆ, ದೇವಾಲಯಗಳ ಕಾಪಾಡುವಿಕೆ ಇವು ಅವರ ಯುದ್ಧ ನೀತಿಗಳ ಪ್ರಮುಖ ಅಂಶಗಳಾಗಿದ್ದವು. ಶತ್ರು ಸೋತಾಗಲೂ ಅವನ ಕುಟುಂಬದ ಮೇಲೆ ಕ್ರೂರತೆ ತೋರದೆ ಮಾನವೀಯತೆಗೆ ಮಹತ್ವ ನೀಡಿದರು. ಅವರ ಯುದ್ಧ ನೀತಿಯಲ್ಲಿ ಇನ್ನೊಂದು ಮುಖ್ಯ ಅಂಶವೇನೆಂದರೆ ಮಾಹಿತಿ ಸಂಗ್ರಹಣೆ. ಅವರು ತಮ್ಮ ರಾಜ್ಯದಾದ್ಯಂತ ಭದ್ರವಾದ ಗುಪ್ತಚರ ವ್ಯವಸ್ಥೆ ರೂಪಿಸಿದ್ದರು. ಶತ್ರುಗಳ ಚಲನೆ, ಯೋಜನೆಗಳ ಬಗ್ಗೆ ಮುಂಚಿತ ಮಾಹಿತಿ ಪಡೆದು ತಕ್ಕ ಕ್ರಮ ಕೈಗೊಳ್ಳುತ್ತಿದ್ದರು. ಒಟ್ಟಿನಲ್ಲಿ ಶಿವಾಜಿ ಮಹಾರಾಜರ ಯುದ್ಧ ರೀತಿ, ನೀತಿ, ತಂತ್ರಜ್ಞಾನದ, ಬುದ್ಧಿಶಕ್ತಿಯ ಮತ್ತು ಧೈರ್ಯದ ಅದ್ಭುತ ಮಿಶ್ರಣವಾಗಿತ್ತು. ಅವರು ಗುರಿಲ್ಲಾ ಯುದ್ಧ, ಕೋಟೆಗಳ ನಿರ್ಮಾಣ, ನೌಕಾಪಡೆ ಹಾಗೂ ಗುಪ್ತಚರ ವ್ಯವಸ್ಥೆಗಳ ಮೂಲಕ ಬಲಿಷ್ಠ ಸಾಮ್ರಾಜ್ಯಗಳನ್ನು ಮಣಿಸಿದರು. ಇಂದಿಗೂ ಅವರ ಯುದ್ಧ ತಂತ್ರಗಳನ್ನು ವಿಶ್ವದ ಸೈನಿಕರು ಅಧ್ಯಯನ ಮಾಡುತ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜರಿಗೆ ನಿಜವಾದ ದೊಡ್ಡ ಮೋಸ ಮಾಡಿದವನು ಔರಂಗಜೇಬ. ವಿವರವಾಗಿ ಹೇಳುವುದಾದರೆ, ಔರಂಗಜೇಬನು 1666ರಲ್ಲಿ ಆಗ್ರಾಗೆ ಶಿವಾಜಿ ಮಹಾರಾಜರನ್ನು ಆಹ್ವಾನಿಸಿದನು. ಅವನ ಮಾತು ಪ್ರಕಾರ ಶಿವಾಜಿ ಮಹಾರಾಜರಿಗೆ ಗೌರವ, ಹುದ್ದೆ ಮತ್ತು ಸ್ಥಾನಮಾನ ಕೊಡಬೇಕಿತ್ತು. ಆದರೆ ವಾಸ್ತವದಲ್ಲಿ ಅವನು ಮೋಸದಿಂದ ಅವರನ್ನು ಬಂಧಿಸಲು ಯೋಜನೆ ರೂಪಿಸಿದ್ದ. ಸಭೆಯಲ್ಲಿಯೇ ಶಿವಾಜಿಯನ್ನು ಹೀನಾಯವಾಗಿ ಕುಳ್ಳಿರಿಸಿ ಅವಮಾನ ಮಾಡಿದನು. ಬಳಿಕ ಬಂಧನ ಗೃಹದಲ್ಲಿಟ್ಟು ಕೊಲ್ಲುವ ಯತ್ನವನ್ನು ಮಾಡಿದ್ದನು. ಆದರೆ ಶಿವಾಜಿ ಮಹಾರಾಜರು ತಮ್ಮ ಬುದ್ಧಿ, ತಂತ್ರದಿಂದ ಅಲ್ಲಿ ತಪ್ಪಿಸಿಕೊಂಡು ಆಗ್ರಾದಿಂದ ಪಾರಾದರು. ಹೀಗಾಗಿ ಔರಂಗಜೇಬನು ಶಿವಾಜಿಗೆ ಮಾಡಿದ ಮೋಸವೇ ಅವರ ಜೀವನದ ಅತ್ಯಂತ ದೊಡ್ಡ ರಾಜಕೀಯ ದ್ರೋಹ ಎಂದು ಇತಿಹಾಸ ಹೇಳುತ್ತದೆ. ಛತ್ರಪತಿ ಶಿವಾಜಿ ಮಹಾರಾಜರ ಜೀವನದ ಅತ್ಯಂತ ರೋಚಕ ಘಟನೆಯೆಂದರೆ ಅವರ ಆಗ್ರಾ ಪಾರಾಗುವ ಸಾಹಸ. 1666ರಲ್ಲಿ ಮೊಘಲ್ ಸೇನಾಧಿಪತಿ ರಾಜಾ ಜಯಸಿಂಗ್ ಒತ್ತಡದಿಂದ ಶಿವಾಜಿ ಮಹಾರಾಜರು ಮೊಘಲ್ ಸಾಮ್ರಾಜ್ಯದೊಂದಿಗೆ ಪುರಂದರ ಒಪ್ಪಂದ ಮಾಡಿಕೊಂಡರು. ಅದರಂತೆ ಔರಂಗಜೇಬನ ಆದೇಶದ ಪ್ರಕಾರ ಶಿವಾಜಿ ಮಹಾರಾಜರು ತಮ್ಮ ಮಗ ಸಂಭಾಜಿ ರಾಜೆಯವರೊಂದಿಗೆ ಆಗ್ರಾಕ್ಕೆ ತೆರಳಿದರು.
ಆಗ್ರಾ ಕೋಟೆಯಲ್ಲಿ ಶಿವಾಜಿ ಮಹಾರಾಜರನ್ನು ಸ್ವಾಗತಿಸಲು ದೊಡ್ಡ ಸಭೆ ಏರ್ಪಡಿಸಲಾಯಿತು. ಆದರೆ ಔರಂಗಜೇಬನು ಮಹಾರಾಜರಿಗೆ ತಕ್ಕ ಗೌರವ ಕೊಡದೆ ಕೇವಲ ಸಣ್ಣ ಮನೆಗಾರರ ಹತ್ತಿರ ಕುಳ್ಳಿರಿಸಿದನು. ಈ ಅವಮಾನದಿಂದ ಶಿವಾಜಿ ಮಹಾರಾಜರು ಕೋಪಗೊಂಡು ಸಭೆಯಿಂದ ಹೊರಬಂದರು. ಇದರಿಂದ ಔರಂಗಜೇಬನಿಗೆ ಸಂಶಯ ಹುಟ್ಟಿತು. ಅವನು ಮಹಾರಾಜರನ್ನು ಗೌರವದ ನೆಪದಲ್ಲಿ ಬಂಧನ ಗೃಹದಲ್ಲೇ ಕಟ್ಟಿಹಾಕಿ ಮುಂದೆ ಕೊಲ್ಲುವ ಯೋಚನೆ ನಡೆಸಿದನು. ಆದರೆ ಶಿವಾಜಿ ಮಹಾರಾಜರು ಯಾವತ್ತೂ ಬುದ್ಧಿ, ತಂತ್ರದಿಂದ ಶತ್ರುಗಳನ್ನು ಮಣಿಸಿದವರು. ಅವರು ಅಲ್ಲಿ ಕಾಯುತ್ತಿದ್ದ ಸೈನಿಕರೊಂದಿಗೆ ಸ್ನೇಹ ಬೆಳೆಸಿಕೊಂಡರು. ತಮ್ಮ ದೈನಂದಿನ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಂತೆ ತೋರಿಸಿದರು. ಈ ನಡುವೆ ಅವರು ಪಾರಾಗುವ ಸೂಕ್ತ ಯೋಜನೆ ರೂಪಿಸಿದರು.